ಹಲೋ ಫ್ರೆಂಡ್ಸ್, ನಾವಿವತ್ತು ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಮೊರಾರ್ಜಿ ಪ್ರಶ್ನೆ ಪತ್ರಿಕೆಯಲ್ಲಿನ ಗಣಿತ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ನಾವು ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕು, ನಲವತ್ತೈದು, ಹೌದಾ, ಈ ಪ್ರಶ್ನೆಗಳನ್ನ ನಾವು ಬಿಡಿಸಿದ್ದೇವೆ. ಅಂದ್ರೆ ನಲವತ್ತೊಂದರಿಂದ ನಲವತ್ತೈದನೇ ಪ್ರಶ್ನೆಗಳವರೆಗೆ ಆ, ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ನಲವತ್ತಾರನೇ ಲೆಕ್ಕ, ಅಂದ್ರೆ ಎ ಟು ಸೀರೀಸ್ನ ಎ ಟು ಸೀರೀಸ್ನಲ್ಲಿ ಕೇಳಿದಂತಹ ನಲವತ್ತಾರನೇ ಲೆಕ್ಕವನ್ನ ಇವತ್ತು ನಾವು ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಏನಿದೆ ನೋಡೋಣ. ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ, ಇವುಗಳ ಒಂದು ಗುಣಲಬ್ಧ ಎಷ್ಟಾಗ್ತಾ ಇದೆ ಅಂತೇಳಿ ಆ, ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮುಖ್ಯವಾಗಿ ಈ ಗುಣಲಬ್ಧ ಲೆಕ್ಕವನ್ನು ಮಾಡ್ಬೇಕಂದ್ರೆ ನಮಗೆ ಬೇಸಿಕ್ ಆಗಿ ಒಂದು ವಿಷಯ ಗೊತ್ತಿರಬೇಕು, ಹೌದಾ? ಇಲ್ಲಿ ಏನಿದೆ? ಗುಣಲಬ್ಧ. ಗುಣಲಬ್ಧ ಅನ್ನುವಂಥದ್ದು ಹೇಗೆ ಬರ್ತಾ ಇದೆ ಅಂದ್ರೆ ನೋಡಿ, ಗುಣ್ಯ ಗುಣಾಕಾರ ಗುಣಕ is equal to ಗುಣಲಬ್ಧ ಅಂತೇಳಿ ನಾವು ಕರಿತಾ ಇದ್ದೀವಿ, ಹೌದಾ? ಈ ಗುಣಲಬ್ಧ ಬರ್ಬೇಕಂದ್ರೆ ಗುಣ್ಯ ಗುಣಾಕಾರ ಗುಣಕ is equal to ಗುಣಲಬ್ಧ ಅಂತೇಳಿ ಬರ್ತಾ ಇದೆ, ಹೌದಾ? ಹಾಗಾದ್ರೆ ಗುಣ್ಯ ಅಂದ್ರೆ ಏನು? ಗುಣ್ಯ ಅಂದ್ರೆ ಗುಣಿಸುವ ಸಂಖ್ಯೆಗೆ. ನೋಡಿ, ಗುಣ್ಯ ಅಂದ್ರೆ ಗುಣಿಸುವ ಸಂಖ್ಯೆಗೆ ಗುಣ್ಯ ಅಂತ ಕರಿತೇವೆ. ಗುಣಿಸಿಕೊಳ್ಳುವ ಸಂಖ್ಯೆಗೆ ಏನಂತ ಕರಿತಾ ಇದೀವಿ? ಗುಣಕ ಅಂತ ಕರಿತಾ ಇದೀವಿ. ಹಾಗಾದ್ರೆ ಈ ಗುಣ್ಯವನ್ನ ಗುಣಕದಿಂದ ಗುಣಿಸಿದಾಗ ನಮಗೆ ಏನ್ ಬರ್ತಾ ಇದೆ? ಗುಣಲಬ್ಧ ಬರ್ತಾ ಇದೆ, ಹೌದಾ? ಹಾಗಾದ್ರೆ ಒಂದು ಮೊದಲನೇದಾಗಿ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಆರು ಅನ್ನುವಂಥ ಸಂಖ್ಯೆ, ಇಲ್ಲಿ ನಾಲ್ಕು, ಹೌದಾ? ಆ ಆರು ಗುಣಿಸು ನಾಲ್ಕು ಅಂದಾಗ ಆರು ಏನಾಗ್ತಾ ಇದೆ? ಗುಣ್ಯ ಆಗ್ತಾ ಇದೆ. ಆ ಗುಣಕ ಎಷ್ಟಾಗ್ತಾ ಇದೆ? ನಾಲ್ಕು. ಹಾಗಾದ್ರೆ ಆರ್ ನಾಲ್ಕಲೇ ಎಷ್ಟು? ಇಪ್ಪತ್ನಾಲ್ಕು. ಆರ್ ನಾಲ್ಕಲೇ ಎಷ್ಟು? ಇಪ್ಪತ್ನಾಲ್ಕು. ಅಂದ್ರೆ ಇಲ್ಲಿ ಗುಣಲಬ್ಧ ಎಷ್ಟಾಯ್ತು? ಇಪ್ಪತ್ನಾಲ್ಕು ಆಯ್ತು. ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳಿದಾಗ ನಾವು ಸುಲಭವಾಗಿ ಇದನ್ನ ಉತ್ತರಿಸಬಹುದು. ಹಾಗಾದ್ರೆ ನೋಡಿ, ಇಲ್ಲಿ ಏನ್ ಬೇಕಾಗಿದೆ? ಗುಣಲಬ್ಧ. ಗುಣಲಬ್ಧ ಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಒಂದೂರ ಎಂಬತ್ತು ಗುಣಾಕಾರ ಸೊನ್ನೆ ಗುಣಾಕಾರ ಒಂದು ಗುಣಾಕಾರ ಏಳು ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಇಲ್ಲಿ ಮುಖ್ಯವಾದಂತ ಒಂದು ವಿಷಯವನ್ನ ತಿಳ್ಕೊಬೇಕು. ಇದು ಗುಣಾಕಾರಕ್ಕೆ ಸಂಬಂಧಪಟ್ಟಂತ ಲೆಕ್ಕ ಆಗಿದೆ. ಮತ್ತು ಇಲ್ಲಿ ನೋಡಿ, ಒಂದು ನೂರ ಎಂಬತ್ತು ಗುಣಾಕಾರ ಸೊನ್ನೆ. ಹಾಗಾದ್ರೆ ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ನಮಗೆ ಏನು ಬರ್ತಾ ಇದೆ? ಉತ್ತರ ಸೊನ್ನೆಯೇ ಬರ್ತಾ ಇದೆ. ಹಾಗಾದ್ರೆ ನೋಡಿ, ಮೊದಲು ಇವೆರಡು ಸಂಖ್ಯೆಗಳನ್ನ ತೆಗೆದುಕೊಳ್ಳೋಣ.
ಒಂದು ನೂರ ಎಂಬತ್ತು ಗುಣಾಕಾರ ಸೊನ್ನೆ. ಹಾಗಾದ್ರೆ ಒಂದೂರ ಎಂಬತ್ತನ್ನ ಸೊನ್ನೆಯಿಂದ ಗುಣಿಸಿದಾಗ ಉತ್ತರ ಎಷ್ಟು ಬರ್ತಾ ಇದೆ? ಸೊನ್ನೆ. ಉತ್ತರ ಎಷ್ಟು ಬರ್ತಾ ಇದೆ? ಸೊನ್ನೆ. ಇದನ್ನ ಇದನ್ನ ಗುಣಿಸಿದಾಗ ಸೊನ್ನೆ ಬಂತು. ಇದಾದ್ಮೇಲೆ ಏನಿದೆ ನೋಡಿ, ಒಂದಿದೆ. ಹಾಗಾಗಿ ಸೊನ್ನೆ, ಈ ಸೊನ್ನೆಯನ್ನ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸಂಖ್ಯೆ ಏನಿದೆ? ಒಂದು. ಸೊನ್ನೆಯನ್ನ ಒಂದರಲ್ಲೇ ಗುಣಿಸಿದ್ರೆ ಸೊನ್ನೆ ಬರ್ತಾ ಇದೆ. ಮತ್ತೆ ಈ ಸೊನ್ನೆಯನ್ನ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಮುಂದೇನಿದೆ? ಏಳು. ಹೌದಾ? ಸೊನ್ನೆ ಗುಣಿಸು ಏಳು ಸೊನ್ನೆ. ಅಂದ್ರೆ ಇದರಿಂದ ನಮಗೆ ಏನ್ ಅರ್ಥ ಆಗಿದೆ ಅಂದ್ರೆ, ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನ ಅಥವಾ ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಗುಣಿಸಿದಾಗ ನಮಗೆ ಉತ್ತರ ಏನ್ ದೊರೀತಾ ಇದೆ? ಸೊನ್ನೆ ಅಂತೇಳಿ ಸಿಗ್ತಾ ಇದೆ. ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ, ಒಂದೂರ ಎಂಬತ್ತು ಗುಣಾಕಾರ ಸೊನ್ನೆ ಗುಣಾಕಾರ ಒಂದು ಗುಣಾಕಾರ ಏಳು, ಅಷ್ಟು ಕಡೆ ಗುಣಾಕಾರ ಚಿಹ್ನೆ ಇದ್ದು ಮಧ್ಯದಲ್ಲಿ ಅಥವಾ ಇದರಲ್ಲಿ ಎಲ್ಲಿಯಾದ್ರೂ ಒಂದ್ ಕಡೆ ಸೊನ್ನೆ ಇದ್ರೆ ಉತ್ತರ ಎಷ್ಟು ಬರ್ತಾ ಇದೆ? ಸೊನ್ನೆ ಬರ್ತಾ ಇದೆ. ಹೌದಾ? ಹಾಗಾದ್ರೆ ಇದರ ಉತ್ತರ ಏನಾಗ್ತಾ ಇದೆ? ಸೊನ್ನೆ ಆಗ್ತಾ ಇದೆ. ನೋಡಿ, ಇಲ್ಲಿ ಇನ್ನೂ ಒಂದು ವಿಷಯನ ಹೇಳ್ಬೇಕು. ಇಲ್ಲಿ ನೋಡಿ ಏನಿದೆ? ಒಂದು. ಹಾಗಾದ್ರೆ ಆ ಒಂದು ವಿಷಯವನ್ನ ನಾವು ತಿಳಿದುಕೊಂಡು ಬಿಡೋಣ. ಇಲ್ಲಿ ಏನಿದೆ ಅಂದ್ರೆ ಒಂದಿದೆ. ಒಂದನ್ನ ನಾವ್ ಏನಂತ ಕರಿತೇವೆ ಅಂದ್ರೆ ಗುಣಾಕಾರದ ಅನನ್ಯತಾ ಅಂಶ. ನೋಡಿ, ಗುಣಾಕಾರದ ಗುಣಾಕಾರದ ಅನನ್ಯತಾ ಅನನ್ಯತಾಂಶ. ಹೌದಾ? ಅನನ್ಯತಾಂಶ ಒಂದು. ಹೌದಾ? ಗುಣಾಕಾರದ ಅನನ್ಯತಾಂಶ ಒಂದು ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಹಾಗಾದ್ರೆ ಹಿಂಗಂದ್ರೆ ಏನಂದ್ರೆ, ಯಾವುದೇ ಸಂಖ್ಯೆಯನ್ನ ಒಂದಲ್ಲೇ ಗುಣಿಸಿದಾಗ ಉತ್ತರ ಅದೇ ಸಂಖ್ಯೆ ಬರಬೇಕು. ಒಂದೆರಡು ಉದಾಹರಣೆಗಳನ್ನ ನೋಡೋಣ. ಐದು ಗುಣಿಸು ಒಂದು ಐದು, ಏಳು ಗುಣಿಸು ಒಂದು ಏಳು, ಹತ್ತು ಗುಣಿಸು ಒಂದು ಹತ್ತು. ನೋಡಿ, ಯಾವುದೇ ಸಂಖ್ಯೆಯನ್ನ ಒಂದರಲ್ಲೇ ಗುಣಿಸಿದಾಗ ಅದ ಸಂಖ್ಯೆ ಮಾತ್ರ ಬರ್ತಾ ಇದೆ. ಆದ್ದರಿಂದ ಈ ಒಂದಿದೆ ಅಲ್ಲ, ಈ ಒಂದನ್ನ ನಾವ್ ಏನಂತ ಕರಿತಾ ಇದೀವಿ? ಗುಣಾಕಾರದ ಅನನ್ಯತಾ ಅಂಶ ಅಂತೇಳಿ ಕರಿತಾ ಇದ್ದೀವಿ. ಹೌದಾ? ನೋಡಿ, ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಗುಣಿಸಿದ್ರೆ ಉತ್ತರ ಸೊನ್ನೆ ಬರ್ತಾ ಇದೆ. ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದಾಗ ಆ ಕೊಟ್ಟಂತ ಸಂಖ್ಯೆ ಬರ್ತಾ ಇದೆ. ಇಷ್ಟು ಈ ವಿಡಿಯೋದಲ್ಲಿ ನಾವು ಈ ಗುಣಾಕಾರದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೇವೆ. ಹೌದಾ? ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದರ ಒಂದು ಮುಂದಿನ ಲೆಕ್ಕಗಳನ್ನು ಮಾಡ್ತಾ ಇದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.